Hello everyone, welcome back to Kavya channel. Back to my channel ಅಂತ ಹೇಳ್ತಾ ಇದ್ದೀನಿ, ಯಾಕಂದರೆ ತುಂಬ ದಿನ ಆಗಿದೆ. ಸೊ ಎಲ್ಲ ಎಲ್ಲೆಲ್ಲೋ ಹೋಗಿದ್ರೆ ಮತ್ತೆ ಬ್ಯಾಕ್ ಟು my channel ಅಂತ ಹೇಳ್ತಾ ಇದ್ದೀನಿ. So welcome to my channel. Weather ಹೇಗಿದೆ ಅಂದರೆ ಎಲ್ಲರಿಗೂ ಆರೋಗ್ಯ ಕೆಡಿಸೋ ರೀತಿ ಇದೆ. ಮಕ್ಕಳಿಗಂತೂ ಸ್ವಲ್ಪ ಕೆಮ್ಮು ಶೀತ ಎಲ್ಲ ಜಾಸ್ತಿನೇ ಇದೆ. ಹಾಗೆ ನನಗೂ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಬರ್ಡೇ ವೀಡಿಯೋಸ್ ಮಾತ್ರ. ಎರಡು ವೀಡಿಯೋಸ್ ಕೂಡ ಬರ್ಡೇ ವೀಡಿಯೋಸೇ ಆಗಿರುತ್ತೆ. ಸೊ ಎರಡು ಬರ್ಡೇ ವೀಡಿಯೋಸ್ನ ಹಾಕ್ತಾ ಇದ್ದೀನಿ ಇವತ್ತಿನ ವೀಡಿಯೋದಲ್ಲಿ. ನನ್ನ ಮಗನ ಬರ್ಡೇ ಆಗಿ ಆಲ್ಮೋಸ್ಟ್ ಒಂದು ಒನ್ ಮಂತ್ ಆಗೋಕ್ಕಾಗಿದೆ. ಇವ್ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಆ ಸಿಂಪಲ್ ಸೆಲೆಬ್ರೇಷನ್ ವೀಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಸಿಂಪಲ್ ಅನ್ನುವಾಗ ನನ್ನ ಮಗನಿಗೆ ಕೇಕ್ ಕಟ್ ಮಾಡೋದು ಮತ್ತು ನಮ್ಮ ನೇಬರ್ಸ್ ಮಕ್ಕಳನ್ನ ಮಕ್ಕಳನ್ನ ಮಾತ್ರ ಇನ್ವೈಟ್ ಮಾಡಿದ್ದು. ಸೊ ಮಕ್ಕಳನ್ನ ಮಾತ್ರ ಕರೆದಿದ್ವಿ. ಯಾಕಂದರೆ ಅಟ್ಲೀಸ್ಟ್ ಕೇಕ್ ಕಟ್ ಮಾಡುವಾಗ ಫ್ಯಾಮಿಲಿ ಫ್ಯಾಮಿಲಿ ಅಂದರೆ ನಾವು ಬರೀ ಪೇರೆಂಟ್ಸು ಅಜ್ಜ ಅಜ್ಜಿ ಇದ್ದರೆ ಒಂದು ಸ್ವಲ್ಪ ಜೋಶ್ ಇರೋದಿಲ್ಲ, ಅಂದರೆ ಆ್ಯಸ್ ಯೂಶುವಲ್ ದಿನ ಕಳ್ದಂಗೆ ಆಗುತ್ತೆ. ಅದೇ ಅವ್ರ ಫ್ರೆಂಡ್ಸು ಮಕ್ಕಳು ಬಂದರೆ ಒಂದು ಸ್ವಲ್ಪ ಖುಷಿ ಆಗುತ್ತಲ್ಲ. ಸೊ ಆ ಖುಷಿ ಇರಲಿ ಅನ್ನೋದಕ್ಕೋಸ್ಕರ ಒಂದು ಆ ಮಕ್ಕಳಿಗೆ ಒಂದು ಎಕ್ಸ್ಟ್ರಾ ಖುಷಿ ಇರಲಿ ಅಂತ ಸೊ ಪಕ್ಕದ ನಮ್ಮನೆ ಅಕ್ಕಪಕ್ಕದಲ್ಲಿ ಅವನ ಏಜ್ ಗ್ರೂಪ್ ಅವ್ರು ಯಾರಿದ್ದಾರೆ ಅವರನ್ನು ಇನ್ವೈಟ್ ಮಾಡಿದ್ವಿ. ಫ್ರೆಂಡ್ಸ್ ಬರೋದ್ರೊಳಗಡೆ ಜುಟ್ಟು ಹಾಕ್ಸ್ಕೊತೀನಿ ಅಂತ ಅವ್ರ ಅಜ್ಜಿ ಜೊತೆ ಎರಡು ಜುಟ್ಟು ಹಾಕ್ಸ್ಕೊತಾ ಇದ್ದಾಳೆ. ಅವಳಿಗೆ ಆ್ಯಕ್ಚುಲಿ ಒಂದು ಜುಟ್ಟು ಇಷ್ಟ, ಆದರೆ ನಮಗೆಲ್ಲರಿಗೂ ಅವಳು ಎರಡು ಜುಟ್ಟಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಅಂತ ಹೇಳ್ಬಿಟ್ಟು ಎರಡು ಜುಟ್ಟು ಹಾಕ್ ಹಾಕ್ತೀವಿ. ಎರಡು ಜುಟ್ಟಲ್ಲಿ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾಳೆ. ಮುಂಚೆ ಮಕ್ಕಳು ಇಬ್ಬರು ಚಿಕ್ಕವರಿರುವಾಗ ನಾನೇ ಮಕ್ಕಳದ್ದು ಬರ್ಡೇ ಅಂದರೆ ಅಥವಾ ಏನಾದರೂ ಹಸ್ಬೆಂಡ್ದು ಬರ್ಡೇ ಅಂದರೆ ನಾನೇ ಪರ್ಸ್ನಲಿ ಮನೇಲಿ ಯಾವುದಾದ್ರೂ ಒಂದು ಕಾರ್ನರ್ ತೊಗೊಂಡು ಸೆಲೆಬ್ರೇಷನ್ ಮಾಡೋದಾಗಿರ್ಬೋದು, ಡೆಕೋರೇಷನ್ಸ್ ಮಾಡೋದಾಗಿರ್ಬೋದು, ಆ ಬಲೂನ್ಸು ಫ್ಲವರ್ಸು ಎಲ್ಲ ನನ್ನ ಏನು ಒರಿಜಿನಲ್ ಪ್ಲ್ಯಾಂಟ್ಸ್ ಇದೆ ಅದನ್ನೆಲ್ಲ ಡೆಕೋರ್ ಮಾಡೋದಾಗಿ ತುಂಬ ಚೆನ್ನಾಗಿ ಮಾಡ್ಕೊತಾ ಇದ್ದೆ. ಬಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಈಗ ಲಾಸ್ಟ್ ಇಯರಿಂದ ಸ್ವಲ್ಪ ಡೆಕೋರೇಷನ್ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀನಿ, ಮಾಡ್ತಾನೇ ಇಲ್ಲ. ಯಾಕಂದರೆ ಮಾಡಿ ಮಾಡಿ ಕ್ರೇಜ್ ಹೋಗಿದೆ ಒಂದು. ಮತ್ತು ಇನ್ನೊಂದು ಒಂದೊಂದು ಸಲ ಟೈಮ್ ಅಡ್ಜಸ್ಟ್ ಆಗಲ್ಲ ಆ ಡೇಸ್ಗೆ, ಅವತ್ತಿನ ದಿನಕ್ಕೆ ಅಂತ ಹೇಳಿ ಮಕ್ಕಳು ಕೇಳ್ತಾರೆ ಇವಾಗ ಅವಾಗೆಲ್ಲ ಮಾಡ್ತಿದ್ದೆ ಅಂತ ಹೇಳಿ. ಬಟ್ ಅವಾಗ ಪಾಪ ಅವರಿಗೆ ಬುದ್ಧಿನೇ ಇರಲಿಲ್ಲ, ಅವಾಗ ನಾನು ಮಾಡಿಕೊಡ್ತಾ ಇದ್ದೆ. ಇವಾಗ ಮಕ್ಳಿಗೆ ಬೇಕನ್ನಿಸ್ದಾಗ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆ ಒಂದೊಂದು ಸಲ ಹಂಗೆ ಆಗ್ಬಿಡುತ್ತಲ್ಲ ಒಂದೊಂದು ಸಲ ಲೈಫಲ್ಲಿ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಕೇಕ್ ಕಟ್ ಮಾಡೋ ಅಷ್ಟೊತ್ತಿಗೆ ಒಂದು ಸೆವೆನ್ ಥರ್ಟಿ ಏಯ್ಟ್ ಆಯಿತು. ಸೊ ಮಿಕ್ಕಿದ್ದು ಫ್ರೆಂಡ್ಸ್ ಬರೋದು ಆಲ್ಮೋಸ್ಟ್ ಏಯ್ಟ್ ಏಯ್ಟ್ ಥರ್ಟಿ ಆಯಿತು. ಬಂದಮೇಲೆ ಕೇಕೆಲ್ಲ ಕಟ್ ಮಾಡಿದ್ವಿ. ಮಕ್ಳಿಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಬರ್ಡೇ ಅಂದಮೇಲೆ ಕೇಕ್ ಕಟ್ ಮಾಡೋದೇ ಒಂದು ಖುಷಿ. ನಮಗೆಲ್ಲ ಅನಿಸುತ್ತೆ ಪಾರ್ಟಿ ಮಾಡಬೇಕು, ಹೊರಗಡೆ ಹೋಗಬೇಕು ಅಂತ ಹೇಳಿ. ಮಕ್ಳಿಗೆ ಆ ಥರ ಏನಿಲ್ಲ, ಒಂದು ಕೇಕ್ ಕಟ್ ಮಾಡಿದ್ರೇ ಅದರಲ್ಲೇ ಅವ್ರಿಗೆ ಫುಲ್ ಖುಷಿ ಸಿಕ್ತಂಗೆ ಆಗುತ್ತೆ. ಇವತ್ತು ನನ್ನ ಬರ್ಡೇನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿ. ಯಾಕಂದರೆ ಮಕ್ಕಳಲ್ವ, ಅವ್ರು ಒಂಥರ ಇನ್ನೋಸೆಂಟ್ ಆ್ಯಕ್ಚುಲಿ ಮಕ್ಕಳುಗಳು. ನಾವು ಅವ್ರಿಗಿಲ್ಲ ಸಲ್ಲದೆಲ್ಲ ಮಕ್ಕಳಿಗೆ ನಾವು ತುಂಬಿಕೊಡೋದು ಯಾವುದು ಯಾವುದು ಯಾವ ಥರ ಹೇಗೆ ಅಂತ ಹೇಳಿ. They are too innocence actually ಮಕ್ಕಳು. ನಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆದಮೇಲೆ ನನ್ನ ಮಕ್ಕಳು ಬರ್ಡೇದ ಇಬ್ಬರದು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಜನವರಿ ಫಸ್ಟ್ ನನ್ನ ಮಗಳದ್ದಾಯಿತು, ಇವಾಗ ನನ್ನ ಮಗಂದು ಫೆಬ್ರವರಿಯಲ್ಲಿ. ಸೊ ಇಬ್ಬರದ್ದು ಶೇರ್ ಮಾಡಬೇಕು ಅಂತ, ಹೇಗೂ ನಂದು ಯೂಟ್ಯೂಬ್ ಸ್ಟಾರ್ಟ್ ಆಗಿತ್ತಲ್ಲ, ಸೊ ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಹೇಗೆ ನಾವು ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲಾಗಿ ಅಂತ ಹೇಳಿ. ನಮ್ಮ ಮನೇಲಿ ಮುಂಚೆಯಿಂದನೂ ಮಕ್ಕಳಿಗೆ ಬರ್ಡೇ ಗಿಫ್ಟ್ಸ್ ಅಂತ ಹೇಳಿ ಏನು ಕೊಟ್ಟು ಅಭ್ಯಾಸ ಮಾಡಿಲ್ಲ. ಅಂದರೆ ಬರ್ಡೇಗೇ ನಿನಗೆ ಗಿಫ್ಟ್ ಕೊಡ್ತೀನಿ ಅಂತೇಳಿ ಅಭ್ಯಾಸ ಮಾಡಿಲ್ಲ. ಇಬ್ರಿಗೂ ಅದು ಅಭ್ಯಾಸನೂ ಆಗಿಲ್ಲ, ಏನು ಕೇಳೋದೆಲ್ಲ ಮಾಡೋದಿಲ್ಲ. ಸುಮ್ಮನೆ ಕೇಕ್ ಕಟ್ ಮಾಡಿಕೊಂಡು ಅವತ್ತಿನ ದಿನನ ಖುಷಿಯಾಗಿ ಕಳೀತೀವಿ. ಅದು ಬಿಟ್ಟು ನಿನಗೆ ಬರ್ಡೇ ಗಿಫ್ಟ್ ತಗೋ ಅದು ಅದೆಲ್ಲ ಅಭ್ಯಾಸ ಮಾಡಿಲ್ಲ.
I think ಅಭ್ಯಾಸ ಮಾಡ್ದಿಲ್ಲಿರೋದೇ ಒಳ್ಳೇದು ಅನ್ಕೊತೀನಿ. ಯಾಕಂದರೆ ನಮಗೂ ಕೇಳಿದ ತಕ್ಷಣ ಒಂದೊಂದು ಸಲ ಕೊಡೋಕ್ಕೆ ಶಕ್ತಿ ಇರುತ್ತೆ, ಒಂದೊಂದು ಸಲ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಮಕ್ಕಳು ಅದಕ್ಕೆ ಅಭ್ಯಾಸ ಆಗಿದ್ದಾರೆ. ಕೊಟ್ಟಾಗ ತುಂಬ ಖುಷೀಲಿ ಇಸ್ಕೋತಾರೆ, ಕೊಡಲಿಲ್ಲ ಅಂದರೂ ಬೇಜಾರಾಗೋದಿಲ್ಲ. ಯಾಕಂದರೆ ಬೇಜಾರಾಗ್ಬಿಟ್ರೆ ಅದು ಇನ್ನೊಂಥರ ನಮಗೂ ಬೇಜಾರಾಗುತ್ತೆ. ಸೊ ಆ ಆ ಕಾನ್ಸೆಪ್ಟೇ ಇಲ್ಲ, ಎಕ್ಸ್ಪೆಕ್ಟೇಷನ್ನೇ ಇಲ್ಲ ಅನ್ನುವಾಗ ಯಾವ ಫೀಲು ಇರೋದಿಲ್ಲ ಅಂತ ಅಂದ್ಕೊತೀನಿ. ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ ನಮ್ಮ ಮನೇಲಿ ಯಾವುದೇ ರೀತಿ ಬರ್ಡೇ ಗಿಫ್ಟ್ಸ್ ಆಗಿರ್ಬೋದು ಅಥವಾ ಈ ಆ ಥರ ಎಲ್ಲ ಅಭ್ಯಾಸ ಮಾಡ್ಕೊಂಡಿಲ್ಲ. ನಮ್ಗೆ ಯಾವಾಗ ಖುಷಿ ಆಗುತ್ತೆ, ಆ ಮಕ್ಳಿಗೆ ಯಾವಾಗ ಬೇಕು ಅನಿಸುತ್ತೆ, ನಮಗೆ ಕೊಡಬೇಕು ಅಂತ ಕೊಡಬೇಕು ಅನಿಸುತ್ತೆ, ಆವಾಗಷ್ಟೇ ತೆಕ್ಕೊಡೋದು. ಮಾವ ಪಾರ್ಟಿ ಮಾಡೋ ಮುಖಾಂತರ ನನ್ನ ಮಗನ ಬರ್ಡೇ ಮುಗಿಸಿದ್ವಿ. ಸಮೃದ್ಧಿ, ಏನು ಮಾಡ್ತಿದ್ದೀರಾ?
ಪಾರ್ಟಿ.
ಪಾರ್ಟಿ ಪಾರ್ಟಿ ಸ್ನ್ಯಾಕ್ಸ್ ತೋರಿಸಿ.
ಪಿಕ್ನಿಕ್.
ಪಿಕ್ನಿಕ್, ಮನೆಯಲ್ಲೇ ಪಿಕ್ನಿಕ್. ನಿಮ್ಮದು ಸ್ಟೂಲ್ಸ್ ಎಲ್ಲ ಚೇರ್ಸ್ ಎಲ್ಲ ಎಲ್ಲಿ ಪರ್ಚೇಸ್ ಮಾಡಿದ್ದು? ಫ್ಯಾಷನಾಗಿ ತುಂಬ ಚೆನ್ನಾಗಿದೆ.
ಅಲ್ಲ.
ಹಾಂ, ಅಮೆಜಾನ್ನಲ್ಲಿ. ಓಕೆ, ಹಾಂ,
ಇದೇನೋ ಆರ್ಡರ್. ಅಗೋರ ಅಗೋರ.
ಅಗೋರದಲ್ಲಿ. ಸಿ, ಯಾರಾದರೂ ಚೇರ್ ಏನಾದ್ರು ಬೇಕಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮಕ್ಕಳು ಪರ್ಚೇಸ್ ಮಾಡಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಚೇರ್ ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ಆಟ ಆಡೋಕ್ಕೆ ತುಂಬ ಡ್ಯೂರೇಬಿಲಿಟಿ ಇದೆ ಅಲ್ವಾ? ಹಾಂ, ಪಾರ್ಟಿ ಮಾಡೋಕ್ಕೆಲ್ಲ ಆ ಚೇರ್ಸ್ ತುಂಬ ಚೆನ್ನಾಗಿದೆ. ಎಸ್ ಎಸ್ ಹಾಂ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ನಿಮ್ಮದು, ಅವ್ರಿಗೆ ಹೇಳಿ ಆಯಿತಾ, ಯಾವ ಸೈಜು ಏನು ಚೇರ್ಸ್ ಎಲ್ಲ ಯಾವ ಮಕ್ಕಳಿಗೆ ಯಾವ ಏಜಿಗೆ ಅಂತ. Okay, done done. Okay, maybe ಮನನಿಧಿಗೆ demand ಬರ್ಬೋದು. ಆ ಚೇರ್ ತುಂಬ ಸ್ವಿಂಗ್ ಆಗ್ತಾ ಇದೆ, ಮಕ್ಳಿಗೆ ಖುಷಿಯಾಗುತ್ತೆ ಆ ಸ್ವಿಂಗ್ ಚೇರ್. ಸಮೃದ್ಧಿದು ಕೂತಲ್ಲೇ ಕೂರುತ್ತೆ. ಹ್ಞೂ, ಇರಲಿ, ನೋಡೋಣ ಯಾವುದಕ್ಕೆ ಆರ್ಡ್ರ್ ಡಿಮಾಂಡ್ ಜಾಸ್ತಿ ಬರುತ್ತೆ ಅಂತ.
ವೀಕೆಂಡ್ ಆಗಿರೋದ್ರಿಂದ ಊರಿಗೆ ಬಂದಿದ್ವಿ. ಊರಿಗೆ ಬಂದರೂ ನಮ್ಮ ಡೈಲಿ ರೊಟೀನ ಮರೆಯೋ ಹಾಗಿಲ್ವಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆದ್ರೂ ವಾಕ್ ಮುಗಿಸಿ ನನ್ನ ಡೈಲಿ ಹೆಲ್ತಿ ಡ್ರಿಂಕ್ನ ಮಾಡ್ಕೋಬೇಕಲ್ವಾ. ನಾನು ಡ್ರಿಂಕ್ ಕುಡಿಯೋದು ಬಂದು Millex Churnam ಅಂತ ಹೇಳಿ. ಮಾಡೋದಂತೂ ತುಂಬಾ ಸಿಂಪಲ್, ಆದರೆ ಅದ್ರ ಬೆನಿಫಿಟ್ಸ್ ಮಾತ್ರ ತುಂಬಾ ಇದೆ. ನಾನು ಡೈಲಿ ಟ್ವೈಸ್ ಇದನ್ನು ತೊಗೋತೀನಿ. ಇದನ್ನು ಮಾಡೋದು ಹೇಗಂತ ಅಂತ ಹೇಳಿದರೆ, ಒನ್ ಗ್ಲಾಸ್ ವಾಟರ್ಗೆ ಎರಡು ಸ್ಪೂನಷ್ಟು Millex Churnamನ ಹಾಕಿ ಗಂಟಾಗದ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಕುದೀತಾ ಇರುವಾಗ ಸ್ವಲ್ಪ ಉಪ್ಪು ಬೇಕಾದರೂ ಹಾಕೋಬೋದು ಟೇಸ್ಟಿಗೆ. ನಾನು ಉಪ್ಪು ಹಾಕ್ತಾ ಇಲ್ಲ, ಇಲ್ಲಿ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಇದನ್ನು ಹಾಲಲ್ಲಿ ಬೇಕಾದರೂ ಮಾಡ್ಕೋಬಹುದು, ನಾನಿಲ್ಲಿ ನೀರಲ್ಲಿ ಮಾಡ್ಕೋತಾ ಇದ್ದೀನಿ. ಇದನ್ನು ಕುಡಿಯೋದ್ರಿಂದ ಸುಸ್ತು, ಅಸಿಡಿಟಿ, ಮೇಯ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಈ ಗಂಜಿಲಿ ರಾಗಿ, ಜೋಳ, ಸಿರಿಧಾನ್ಯ, ಡ್ರೈ ಫ್ರೂಟ್ಸ್ ಇನ್ನು ಮುಂತಾದ ಆರೋಗ್ಯಕರವಾದ ಸೀಡ್ಸ್ ಕೂಡ ಇರುತ್ತೆ. ನಿಮಗೆಲ್ಲ ಏನಾದರೂ ಬೇಕು ಅನಿಸಿದರೆ ಅವರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇ ಮಾಡಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೀಟೇಲ್ ಹಾಕಿರ್ತೀನಿ. ಇದನ್ನು ಕುಡಿಯೋದ್ರಿಂದ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಜೊತೆಗೆ ಬೋನ್ ಸ್ಟ್ರಾಂಗ್ ಆಗುತ್ತೆ. ಆಟೋಮೆಟಿಕಲಿ ದಿನನಿತ್ಯದ ಕೆಲಸನ ಆ್ಯಕ್ಟಿವ್ ಆಗಿ ಮಾಡಬಹುದು. ಲೇಡೀಸ್ ಮಾತ್ರ ಆ್ಯಕ್ಟಿವ್ ಆಗಿರಬೇಕು ಅಂತ ಏನಿಲ್ಲ, ಎಲ್ಲರೂ ಕುಡಿಬೋದು. ಒಟ್ಟಾರೆ ಎಲ್ಲರೂ ಆರೋಗ್ಯಕರವಾಗಿರಬೇಕಲ್ವಾ, ಅದಕ್ಕೋಸ್ಕರ ಹೆಲ್ದಿ ಡ್ರಿಂಕ್ನ ಕುಡಿಬೇಕು.
ನನ್ನ ಮಗನ ಬರ್ಡೇ ಆಗಿದ್ದಷ್ಟೇ, ಬರ್ಡೇ ಆದಮೇಲೆ ನಾನು ಹುಷಾರು ತಪ್ಪಿದ್ದು, ಇನ್ನೂ ಹುಷಾರಾಗೋಕ್ಕಾಗಿಲ್ಲ. ಬಟ್ ಈಗ ಸ್ವಲ್ಪ ಪರವಾಗಿಲ್ಲ ಮೆಡಿಸಿನ್ಸ್ ಮೇಲೆ. ಅದಾದಮೇಲೆ ನನ್ನ ತಂಗಿ ಮಗಳದ್ದು ಬರ್ಡೇ ಬಂತು. ಅವರು ಆಲ್ ಆಫ್ ಸಡನ್ ಆರ್ಗನೈಸ್ ಮಾಡಿಕೊಂಡ್ರು, ಬರ್ಡೇ ಸೆಲೆಬ್ರೇಟ್ ಮಾಡೋಣ, ಮನನಿ ಯಾಕೋ ಈ ಸಲ ಹಾಸನಲ್ಲಿ ಮಾಡೋಣ ಅಂತ ಹೇಳ್ತಿದ್ದಾಳೆ ಅಂತ ಹೇಳಿ. ಸೊ ಹಾಗಾಗಿ ಅವರು ಸೆಲೆಬ್ರೇಷನ್ ಮಾಡೋಣ ಅಂತ ಅಂದರು. ಬಟ್ ನಾನು ಟ್ಯಾಬ್ಲೆಟಲ್ಲೇ ಟ್ಯಾಬ್ಲೆಟ್ ತೊಗೊಂಡೆ. ಒಂದು ಸ್ವಲ್ಪ ಆ ಟೈಮಿಗೆ ಒನ್ ಟು ತ್ರೀ ಅವರ್ಸಿಗೆ ಸ್ವಲ್ಪ ಚೆನ್ನಾಗಿದ್ದೆ ಅನ್ನೋ ರೀತೀಲಿ ಟ್ಯಾಬ್ಲೆಟ್ ತೊಗೊಂಡೇ ಹೋಗಿದ್ದು. ಏನೋ ಯಾವ ಥರ ಹೆಲ್ತ್ ಅಪ್ಸೆಟ್ ಆಯಿತು ಅನ್ನೋದು ಗೊತ್ತಾಗಲಿಲ್ಲ. ಒಂದರಿಂದ ಒಂದರಿಂದ ನನಗೆ ಒಂದಕ್ಕೊಂದು ಒಂದಕ್ಕೊಂದು ಜೊತೆ ಮಾಡಿಕೊಂಡು ಜಾಸ್ತಿನೇ ಆಯಿತು. ಟಿಲ್ ಟುಡೇ ಇವತ್ತವರೆಗೂ ಮೆಡಿಸಿನಲ್ಲೇ ಇದ್ದೀನಿ. ಸ್ವಲ್ಪ ಇವಾಗ ಪರವಾಗಿಲ್ಲ ಆ್ಯಕ್ಚುಲಿ. ಮಗಳು ಬರ್ಡೇನ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು, ತುಂಬ ಸಿಂಪಲಾಗಿ. ನೈಟ್ ಆಗುವಾಗ ಒಂದು ಒಂದು ದಿನ ಹಿಂದಿನ ದಿನ ನೈಟ್ ಆಗುವಾಗ ಅಪ್ಪ ಹಾಸನಲ್ಲಿ ಮಾಡೋಣ ಅಪ್ಪ ಅಮ್ಮ ಅಂತ ಅವಳು ಮನನಿ ಪೂಜನ್ಗೂ ಸತೀಶ್ಗೂ ಕೇಳಿದ್ಲು. ಸೊ ಹಾಗಾಗಿ ಸರಿ ಆಯಿತು, ಮಗಳು ಪಾಪ ಫಸ್ಟ್ ಟೈಮ್ ಕೇಳ್ತಾ ಇದೆಯಲ್ಲ ಅಂತ ಹೇಳಿ ಅವ್ರು ಹಾಸನಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದರು. ಸೊ ಹಾಗಾಗಿ ಹಾಸನಲ್ಲಿ ಎಮ್ ಜಿ ರೋಡಲ್ಲಿ ಪಾರ್ಟಿ ಹಾಲ್ ಇದೆ, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿಕೊಟ್ಟಿದ್ರು ಸಮೇತ. ಸೊ ಯಾರಾದರೂ ನೀವೇನಾದರೂ ಹೋಗೋಕ್ಕಿದ್ರೆ ಅಥವಾ ಪಾರ್ಟಿ ಸೆಲೆಬ್ರೇಷನ್ ಅಥವಾ ಮಾಡ್ಕೊಳ್ಳೋದಿದ್ದರೆ ಅಲ್ಲಿ ನೀವು ಮಾಡ್ಕೊಬೋದು, ತುಂಬಾ ಚೆನ್ನಾಗಿದೆ. ಎಮ್ ಜಿ ರೋಡಲ್ಲಿ ಬನ್ ಸಿಟಿ ಅಂತ ಹೇಳಿ ಹಾಸನಲ್ಲಿ ಅಫೋರ್ಡೆಬಲ್ ಪ್ರೈಸಲ್ಲಿದೆ. ತುಂಬ ಏನು ತುಂಬ ಎಕ್ಸ್ಪೆನ್ಸಿವ್ ಅಂತ ಏನಿಲ್ಲ. ಆ್ಯಕ್ಚುಲಿ ತುಂಬಾ ಆ ಡೆಕೋರೇಷನ್ಗೆ ಆ ಆರ್ಗನೈಸಿಗೆ ತುಂಬಾ ಚೆನ್ನಾಗಿದೆ. ನಿಜ ಹೇಳಬೇಕು ಅಂದರೆ ನಾವು ಹಾಸನಲ್ಲಿ ಮೇಕ್ ಯೂಸ್ ಮಾಡ್ಕೋತೀವಿ ಅಂದರೆ ತುಂಬಾ ಆಪ್ಷನ್ಸ್ ಇದೆ. ನಾವು ಬೇರೆ ಬೇರೆ ಕಡೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಬಟ್ ಹಾಸನಲ್ಲೇ ತುಂಬ ಆಪ್ಷನ್ಸ್ ಇದೆ. ನಾವು ಹುಡುಕಬೇಕು, ನೋಡಬೇಕು ಅಷ್ಟೇ. ಎಲ್ಲ ಥರ ಫೆಸಿಲಿಟೀಸ್ ನಮಗೆ ಮಾಡಿಕೊಟ್ಟಿದ್ದಾರೆ, ನಾವು ಅದನ್ನು ಮೇಕ್ ಯೂಸ್ ಮಾಡ್ಕೊಬೇಕಷ್ಟೇ. ಬರ್ಡೇ ಸ್ಟಾರ್ಟ್ ಆಗೋದು ಬನ್ನಿ ಅಂತ ಹೇಳಿದ್ದು ಸೆವೆನ್ ಥರ್ಟಿಗೆ. ಬಟ್ ನಿಮಗೆ ಇಂಡಿಯನ್ ಟೈಮಿಂಗ್ಸ್ ಗೊತ್ತಲ್ಲ, ನಮ್ಮವರು ನಾವು ಹೇಗೆ ಫಾಲೋ ಅಪ್ ಮಾಡ್ತೀವಿ ಅಂತ ಹೇಳಿ ನಾವು ಸೆವೆನ್ ತರ್ಟಿಗೆ ಬಂದರು ಅವ್ರದ್ದೊಂದು ಸ್ವಲ್ಪ ಪೆಂಡಿಂಗ್ ಇತ್ತು ಸೆಲೆಬ್ರೇಷನು. ಮೋರ್ ಓವರ್ ನಾವು ಬಂದ್ರೂ ಬರ್ಡೇ ಬಾಯ್ ಆಗಿರ್ಬೋದು, ಬರ್ಡೇ ಬಾಯ್ದು ಸಾರಿ ಬರ್ಡೇ ಗರ್ಲ್ ಆಗಿರ್ಬೋದು, ಬರ್ಡೇ ಗರ್ಲ್ದು ಪೇರೆಂಟ್ಸ್ ಆಗಿರ್ಬೋದು, ಸ್ವಲ್ಪ ನಿಧಾನಕ್ಕೆ ದಾರಿಗಿಳಿದ್ರು ಅವರು. ಸ್ವಲ್ಪ ಲೇಟ್ ಆಯಿತು ಅವರಿಂದ. ಆಲ್ಮೋಸ್ಟ್ ಸ್ಟಾರ್ಟ್ ಆಗೋದೇ ಏಯ್ಟ್ ಏಯ್ಟ್ ಥರ್ಟಿ ಆಯಿತು ಅಂದ್ಕೊತೀನಿ ಮೇ ಬಿ. ಆ ಬರ್ಡೇ ಸ್ಟಾರ್ಟ್ ಆಗೋದ್ರೊಳಗೆ ಮಕ್ಕಳಿಗೆ ಆಲ್ಮೋಸ್ಟ್ ಸುಸ್ತಾಗಕ್ಕೆ ಆಗೋಗ್ಬಿಟ್ಟಿತ್ತು. ಯಾಕಂದರೆ ಎಲ್ಲ ಥರ ಆಟನೂ ಅಷ್ಟರೊಳಗಡೆ ಮುಗಿಸ್ಕೊಂಬಿಟ್ರೆ, ಯಾಕಂದರೆ ಟೈಮ್ ಇದ್ದಾಗ ಏನೇನು ಆಟ ಆಡಬೇಕು, ಯಾವ್ಯಾವ ಥರ ಕುಣಿಬೇಕು ಅಂತೆಲ್ಲ ಅಂದ್ಕೊತಾರೆ, ಅದೆಲ್ಲ ಕುಣಿತಾಯಿದ್ರು. ಅಷ್ಟು ಕುಣಿದ್ರು ಸಮೇತ ಇನ್ನೂ ಸ್ವಲ್ಪ ಸ್ಟಾರ್ಟ್ ಆಗೋದು ಲೇಟ್ ಆಯಿತು. ಯಾಕಂದರೆ ಫೋಟೋಗ್ರಾಫರ್ಸ್ ಎಲ್ಲ ಸ್ವಲ್ಪ ಅವ್ರದ್ದು ಗೊತ್ತಲ್ಲ ಯಾವ್ಯಾವ ಥರ ಫೋಟೋ ತಕ್ಕೊತಾರೆ, ಮತ್ತು ಮಕ್ಕಳನ್ನ ಯಾವ್ಯಾವ ಥರ ಇನ್ನು ಅವ್ರನ್ನ ಫೋಟೋಸ್ ತಗೊಳ್ಳೋದು, ಶೂಟ್ ಮಾಡೋದು ತುಂಬಾ ಇತ್ತು. ಸೊ ಹಾಗಾಗಿ ಅವರಿಂದ ಒಂಚೂರು ನಿಧಾನ ಆಗೋಯಿತು. ಟು ಬಿ ಫ್ರ್ಯಾಂಕ್, ನಿಜ ಹೇಳಬೇಕು ಅಂದರೆ ಮ ಪೂಜನ್ದಾಗಿರ್ಬೋದು, ಸತೀಶ್ದಾಗಿರ್ಬೋದು, ಮಕ್ಕಳದೆಲ್ಲ ಆಗಿರ್ಬೋದು, ಫೋಟೋಶೂಟ್ ಮಾಡಿಸಿದಾರಲ್ಲ ಅವರು ಇದುವರೆಗೂ. ಸೊ ಎಲ್ಲ ಫೋಟೋಶೂಟ್ಸು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರ ವೈಫ್ ಸಮೇತ ತುಂಬ ಮೇಕ್ಓವರ್ ಚೆನ್ನಾಗಿ ಮಾಡ್ಕೊಡ್ತಾರೆ. ಅವರೇ ಮೇಕ್ಓವರ್ ಮಾಡ್ಕೊತಾರೆ, ಇವರು ಫೋಟೋಶೂಟ್ ಮಾಡ್ಕೊಡ್ತಾರೆ. ಹಸ್ಬೆಂಡ್ ಜೀವನ್ ಅಂತ ಹೇಳಿ, ಮಾನಸ ಆ್ಯಂಡ್ ಜೀವನ್ ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡ್ತಾರೆ. ಪೂಜನ್ ಪೇಜಲ್ಲಿ ನೋಡಿದರೆ ನಿಮಗೆ ಗೊತ್ತಾಗ್ಬೋದು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ದಾಗಿರ್ಬೋದು ಅಥವಾ ಶಾಪ್ ನೇಮ್ ಆಗಿರ್ಬೋದು, ತುಂಬ ಚೆನ್ನಾಗಿ ಶೂಟ್ ಮಾಡಿಕೊಡ್ತಾರೆ. ಅಂತೂ ಕೊನೆಗೆ ಗಳಿಗೆ ಕೂಡ ಬಂತು ಅನಿಸುತ್ತೆ. ಜೀವನ್ ಅವರು ನಮ್ಮ ಪೂಜಾ ಸತೀಶ್ ಮಕ್ಕಳನ್ನು ದರೆಗಿಳಿಸ್ಕೊಂಡು ಬರ್ಡೇ ಹಾಲಿಗೆ ಕರ್ಕೊಂಬರ್ತಿದ್ದಾರೆ. ಅಲ್ಲಿ ಇನ್ನೂ ಕರ್ಕೊಂಬಂದ್ಮೇಲೆ ಶೂಟ್ ಇದ್ದೇ ಇರುತ್ತಲ್ಲ ಅಲ್ಪ ಸ್ವಲ್ಪ. ಅಷ್ಟೊಳಗಡೆ ಮಕ್ಕಳು ಅಲ್ಲೇ
ಪಾರ್ಟಿ ಹಾಲಲ್ಲೇ ಒಂದು ಗೇಮ್ಸ್ ಇದೆ ಮಕ್ಕಳಿಗೆ ಅಂತ ಹೇಳಿ, ಸೊ ಅದರೊಳಗಡೆ ಮುಳುಗೋಗ್ಬಿಟ್ರು. ಅವರನ್ನು ಮತ್ತೆ ನಾವು ಇಲ್ಲಿ ಕರ್ಕೊಂಬರೋದ್ರೊಳಗಡೆ ಅದೊಂದು ಸ್ವಲ್ಪ ಟೈಮ್ ಆಯಿತು. ಬನ್ನಿ ಬನ್ನಿ ಅಂದ್ರೂ ಬರ್ತಾ ಇರಲಿಲ್ಲ, ಯಾಕಂದರೆ ಅವ್ರು ಅಡಿಕ್ಟ್ ಆಗಿಬಿಟ್ರು ಗೇಮು. ಬಟ್ ಅದು ಒಂದು ಫೆಸಿಲಿಟಿ ಇದೆ, ನೀವೇನಾದರೂ ಮಕ್ಕಳಿಗೆ one hour forty five minutes ಏನಾದರೂ ಗೇಮ್ಸ್ ಆಡಿಸ್ಬೇಕು ಅಂತ ಅಂದರೆ ನೀವು ಅಲ್ಲಿ ಕರ್ಕೊಂಡು ಹೋಗ್ಬೋದು. ಏನೋ ಒಂದು hundred rupees seventy five rupees charge ಅನ್ಕೊತೀನಿ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ ಅದು. ಅಮ್ಮ ಮಗಳು ಫೋಸಸ್ ನೋಡಿ ಹೆಂಗೆ ಕೊಡ್ತಾ ಇದ್ದಾರೆ. ನನ್ನ ತಂಗಿ ಅಂತೂ ಏಜ್ ಆದಂಗೆ ಗೊತ್ತೇ ಆಗ್ತಾ ಇಲ್ಲ, ಇನ್ನೂ ಅಕ್ಕ ತಂಗಿ ಅನ್ನೋ ಥರ ಕಾಣಿಸ್ತಾ ಇದ್ದಾರೆ ಅಮ್ಮ ಮಗಳು ನೋಡ್ತಾ ಇದ್ದರೆ. ಚಿಕ್ಕ ಚಿಕ್ಕದಾಗಿ ಮುದ್ದು ಮುದ್ದಾಗಿದ್ದಾಳೆ ಇನ್ನೂ, ಅವಳೇ ಇನ್ನೂ ಮುದ್ದಾಗಿದ್ದಾಳೆ. ಅವಳಿಗಿಬ್ಬರು ಮಕ್ಕಳ ಅಂತ ಹೇಳಿದರೆ ಒಂಥರ ಸರ್ಪ್ರೈಸ್ ಆಗುತ್ತೆ, ಯಾಕಂದರೆ ಚಿಕ್ಕ ಅವಳೇ ಚಿಕ್ಕ ಚಿಕ್ಕಕ್ಕಿದ್ದಾಳೆ, ಅವಳಿಗಿಬ್ಬರು ಮಕ್ಕಳು ಚಿಕ್ಕ ಚಿಕ್ಕಕ್ಕೆ. ಅದು ನೋಡುವಾಗ ಒಂಥರ ಖುಷಿನೂ ಆಗುತ್ತೆ, ಒಂಥರ ಸರ್ಪ್ರೈಸು ಆಗುತ್ತೆ, ಇವಳಿಗಿಬ್ಬರು ಮಕ್ಕಳ ಅಂತ ಹೇಳಿ. ಹೀಗೆ ಮುದ್ದಾಗಿ ಖುಷಿಯಾಗಿರಲಿ. ಅಂತೂ ಕೇಕ್ ಕಟ್ಟಿಂಗ್ ಆಗೋಯ್ತು. ಆಲ್ಮೋಸ್ಟ್ ಒಂದು ಏಯ್ಟ್ ತರ್ಟಿ ನೈನ್ ಅನ್ಕೊತೀನಿ, ಎಕ್ಸಾಕ್ಟ್ ಗೊತ್ತಿಲ್ಲ. ಕೇಕ್ ಕಟ್ಟಿಂಗ್ ಮಾಡಿದರು ಮಗಳು ಮಲ್ಲು. ಹ್ಯಾಪಿ ಬರ್ತ್ಡೇ ಮಲ್ಲು. ದೇವರು ಆರೋಗ್ಯ ಆಯಸ್ಸು ವಿದ್ಯೆ ಕೊಟ್ಟು ಕಾಪಾಡಲಿ ಎಂದು ನಮ್ಮಿಬ್ಬರು ಮಕ್ಕಳಿಗೂ ದೇವ್ರ ಹತ್ರ ಬೇಡ್ಕೋತೀನಿ. ಎಲ್ಲರಿಗೂ ವಿದ್ಯೆ ಆರೋಗ್ಯ ಆಯಸ್ಸು ಬೇಕು, ಎಲ್ಲ ಮಕ್ಕಳಿಗೂ. ಎಲ್ಲರಿಗೂ ದೇವ್ರು ಕಾಪಾಡ್ಕೊಟ್ಟು ಕಾಪಾಡಲಿ. ನಮ್ಮ ಮಕ್ಕಳಿಗೆ ಅದು ಇದು ಗಿಫ್ಟ್ ತೆಗೆದುಕೊಡೋದು ತುಂಬಾ ಕಮ್ಮಿ. ನಾನು ಪೂಜೆ ಅಂತೂ ಮಕ್ಕಳಿಗೆ ಆವಾಗ ಇವಾಗ ಅವಳೇನಾದ್ರು ಹಾಸನಿಗೆ ಬಂದಾಗ ಬರೀ ಅವಳ ಮಕ್ಕಳಿಗೆ ಅಂತಲ್ಲ, ನಮ್ಮ ಮಕ್ಕಳಿಗೂ ತುಂಬ ತೆಕ್ಕೊಡೋ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಮಕ್ಕಳಂತೂ ನಾನು ಕೇಳೋದೇ ಇಲ್ಲ, ಅವಳನ್ನೇ ಆಚೆಗೆ ಅದು ತೆಕ್ಕೊಡು ಅಮ್ಮ, ಅದು ತೆಕ್ಕೊಡು, ಇದು ತೆಕ್ಕೊಡು ಅಂತ ಕೇಳ್ತಾರೆ. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಫೋಟೋ ತಗೊಳ್ಳೇಬೇಕಲ್ವಾ ಬರ್ಡೇ ಗರ್ಲ್ ಜೊತೆ, ಇಲ್ಲ ಅಂದರೆ ಸಮಾಧಾನನೇ ಆಗಲ್ಲ. One by one by one photo ತೊಗೊಂಡ್ವಿ. ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ? ಹೇಗೆ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಹಾಕಿರೋ ಡ್ರೆಸ್ ಬಂದು ಹಾಸನಲ್ಲಿ ಶ್ರೀ ಸಾಯಿ ಫ್ಯಾಷನ್ಸಲ್ಲಿ ತೊಗೊಂಡಿರೋದು. ಈ ಶಾಪ್ ಬಗ್ಗೆ ನಾನು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರೆಲ್ಲ ವೀಡಿಯೋದಲ್ಲಿ ಹಾಕಿದ್ದೀನಿ ಒಂದು ಯೂಟ್ಯೂಬ್ ಶಾರ್ಟ್ಸಲ್ಲಿ. ಇಂಟ್ರೆಸ್ಟ್ ಇದೆ ಒಂದು ಸಲ ಚೆಕ್ ಮಾಡಿ, ಯಾಕಂದರೆ ಅಲ್ಲಿ ಡ್ರೆಸ್ಸು ತುಂಬಾ ಒಳ್ಳೆ ಪ್ರೈಸಿಗೆ ಸಿಗುತ್ತೆ ಮತ್ತು ಒಳ್ಳೆ ಕ್ವಾಲಿಟಿ ಆಫ್ ಬಟ್ಟೆನೂ ಸಿಗುತ್ತೆ. ಸೊ ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡಿದ್ದೆ, ನೀವು ಬೇಕಿದ್ದರೆ ಇಂಟ್ರೆಸ್ಟ್ ಇರೋರು ಆ ವೀಡಿಯೋನ ಚೆಕ್ ಮಾಡ್ಬೋದು ಒಂದು ಸಲ. ಸತೀಶ್ ಅವರು ಕೇಕ್ ಸೆಲೆಬ್ರೇಷನ್ ಒಂದು ಕಡೆ ಮಾಡಿದರು, ಊಟಕ್ಕೆ ಬೇರೆ ಕಡೆ ಆರ್ಗನೈಸ್ ಮಾಡಿದರು. ಪಾರ್ಟಿ ಹಾಲಲ್ಲೇ ಮಾಡಬಹುದಿತ್ತು, ಆದರೆ ಅಲ್ಲಿ ಬೇರೆದು ಒಂದು ಸೆಲೆಬ್ರೇಷನ್ ಆಗ್ತಾಯಿತ್ತು, ಹಾಗಾಗಿ ಡಿಸ್ಟರ್ಬ್ ಆಗೋದು ಬೇಡ ಇಬ್ರಿಗೂ ಅಂತ ಹೇಳಿ ಊಟಕ್ಕೆ ಬೇರೆ ವ್ಯವಸ್ಥೆ ಮಾಡಿದರು. ಇಲ್ಲಿ ಇವ್ರು ನೋಡಿ ಹೇಗೆ ಮಕ್ಕಳ ಜೊತೆ ಎಲ್ಲ ಬಲೂನಲ್ಲಿ ಆಟ ಆಡ್ತಿದ್ದಾರೆ, ಬಲೂನ್ ಥ್ರೋ ಮಾಡೋದು. ಮನೇಲೂ ಅಷ್ಟೇ, ಸುದ್ದಿ ಮಕ್ಕಳಿಗೆ ನಾನು ವೀಡಿಯೋ ಹಾಕಿದ್ದೀನಿ ಅನಿಸುತ್ತೆ. ಬಾಲಲ್ಲಿ ಇಬ್ರಿಗೂ ಒಂದು ಸಲ ಅವನಿಗೆ ಒಂದು ಸಲ ಇವಳಿಗೆ ಸ್ವಲ್ಪ ದೂರ ಹತ್ತಿರ ಎಲ್ಲ ಹಾಕ್ತಾ ಇರ್ತಾರೆ, ಆಟ ಆಡ್ತಾ ಇರ್ತಾರೆ. ಸೊ ಅದೇ ರೀತಿ ಇಲ್ಲೂ ಬಲೂನ್ ಸಿಕ್ತಲ್ಲ, ಹಾಗಾಗಿ ಅವ್ರ ಅಪ್ಪನ ಜೊತೆ ಫುಲ್ಲು ಕುಣಿತಾ ಇದ್ದಾರೆ, ಮಜಾ ಮಾಡ್ತಾ ಇದ್ದಾರೆ ಬಾಲಲ್ಲಿ ಆಟ ಆಡ್ಕೊಂಡು. ಹಾಗೆ ಇನ್ನೂ ಬೇರೆ ಮಕ್ಕಳೆಲ್ಲ ಇದ್ರಲ್ಲ, ಅವ್ರ ಜೊತೆ ಎಲ್ಲ ಆಟ ಆಡ್ತಾ ಇದ್ದಾರೆ. ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಫೋಟೋಶೂಟ್ ಎಲ್ಲ ಮಾಡಿ ಫೋಟೋಗ್ರಾಫರ್ ಜೀವನ್ ಅವರು ಏನು ಹೇಳ್ತಾ ಇದ್ದೆ ಜೀವನ್ ಅಂತ, ಇವರೇ ಜೀವನ್ ಅವರು. ಜೀವನ್ ಅವರು ಅವ್ರ ಕೆಲಸ ಎಲ್ಲ ಮುಗಿಸಿ ಅವರು ಹೊರಟರು ಅವರು. ಮತ್ತು ಇನ್ನು ಕೇಕ್ ತಿನ್ನಲೇಬೇಕಲ್ವ, ಬರೀ ಸೆಲೆಬ್ರೇಷನ್ ಮಾಡಿ ವಿಶ್ ಮಾಡಿದರೆ ಸಾಕ, ಕೇಕ್ ತಿನ್ನಬೇಕಲ್ವ. ಆವಾಗ ಸ್ವಲ್ಪ ಸ್ವಲ್ಪ ತಿನ್ನಿಸಿದ್ದು ಮತ್ತು ತಿಂದಿದ್ದು. ಸೊ ಹಾಗಾಗಿ ಇವಾಗ ಕೇಕ್ನ ತೊಗೊತಾ ಇದ್ವಿ. ಕೇಕ್ ಅಂತೂ ತುಂಬ ಫ್ಯಾಬುಲಸ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ.
ಕೇಕ್ ಎಲ್ಲರೂ ಮಕ್ಕಳೆಲ್ಲ ತಿಂದರು. ಇನ್ನು ನನ್ನ ಮಗಳು ಒಂದು ಚೂರು ಬಿಡೋದಿಲ್ಲ ಆ್ಯಕ್ಚುಲಿ ಅವಳು, ಅವಳಿಗೂ ನನಗಿಂತ ಹೆಚ್ಚು, ಅವಳು ನನಗೂ ಹೆಚ್ಚು ಫುಡ್ಡಿಲಿ. ಸೊ ಹಾಗಾಗಿ ಅವಳು ಅವಳ ಶೇರ್ನ ತೊಗೊಳ್ಳೇಬೇಕು. ಕೇಕೆಲ್ಲ ತಿಂದಳು. ಇವಾಗೇನು ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಫಾರ್ಮಲ್ಸಲ್ಲಿ ನೀಟಾಗಿ ಫಾರ್ಮಲ್ಸಲ್ಲಿ ನೀಟಾಗಿ ರೆಡಿಯಾಗಿ ಬಂದಿದ್ದಾರಲ್ಲ, ಅವ್ರನ್ನ ನೀವು ಆಲ್ಮೋಸ್ಟ್ ಸತೀಶ್ದು ಶಾರ್ಟ್ ಮೂವೀಸಲ್ಲಿ ನೋಡಿದ್ದೀರಾ ಅನ್ಕೊತೀನಿ. ಹೈಲೈಟ್ ಆಗಿರೋದು ಗ್ರಾಮ ಪಂಚಾಯತಿ ಅಂತ ಶಾರ್ಟ್ ಮೂವೀಲಿ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದರು. ಆ್ಯಕ್ಚುಲಿ ಅವ್ರ ಆ್ಯಕ್ಟಿಂಗಿಗೆ ನಾನೇ ಸತೀಶ್ ಹತ್ರ ತುಂಬ ಸಲ ಹೇಳಿದ್ದೀನಿ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತೇಳಿ. ನಂಗೆ ಅವ್ರನ್ನ ನೋಡಿ ತುಂಬಾ ಖುಷಿ ಆಯಿತು, ಯಾಕಂದರೆ ಅವ್ರ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲಾಗಿ ಮಾಡ್ತಾರೆ. ಇಲ್ಲಿ ನೋಡಿದರೆ ತುಂಬ ಡೀಸೆಂಟ್, ಪಾಪ ಏನು ಗೊತ್ತೇ ಇಲ್ಲ ಅನ್ನಂಗೆ ಇದ್ದರು. ಬರ್ಡೇ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಚನ್ನಪಟ್ಟಣದಲ್ಲಿರೋ ಆರ್ಯ ಮ್ಯಾನ್ಷನ್ಗೆ ಬಂದ್ವಿ. ಅಲ್ಲಿ ಊಟನ ಆರ್ಗನೈಸ್ ಮಾಡಿದರು, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಐಟಮ್ಸ್ ಅಂತೂ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ವೆರೈಟೀಸ್ ಇತ್ತು. ನಾನಂತೂ ಮೊದಲೇ ಫುಡ್ಡಿ, ಊಟದಲ್ಲಿ ಮುಂದೆನೇ ನಾನು ನೋಡಿದ್ರೇ ಗೊತ್ತಾಗುತ್ತೆ ಅನಿಸುತ್ತೆ ನನ್ನನ್ನು. ಟೇಸ್ಟ್ ಕೂಡ ಹಾಗೆ ತುಂಬ ಚೆನ್ನಾಗಿತ್ತು. Varieties of food, veg non veg ಎರಡೂ ಇತ್ತು. ನಾನ್ ವೆಜ್ ಅಂತ ಹೇಳೋದಾದರೆ ಲಾಲಿಪಾಪ್ ಆಗಿರ್ಬೋದು, ಕಬಾಬ್, ಬಿರಿಯಾನಿ ಮತ್ತು ಚಿಕನ್ ಫ್ರೈ, ಇನ್ನು ಏನೇನೋ ಐಟಮ್ಸ್ ಇತ್ತು. ಇನ್ನು ವೆಜ್ಜಲ್ಲಿ as usual paneer, ghee rice ಮತ್ತು ಎಗ್ ಫ್ರೈಡ್ ರೈಸ್, ಅನ್ನ ರಸಮ್ ಮತ್ತು ಹೀಗೆ ಏನೇನೋ ಐಟಮ್ಸ್ ಇತ್ತು. ತುಂಬಾ ಚೆನ್ನಾಗಿತ್ತು. ಏನೇ ಫಂಕ್ಷನ್ ಮಾಡಿದರು, ಎಷ್ಟೇ ಖರ್ಚು ಮಾಡಿದರು, ಊಟ ಸಮಾಧಾನ ಆದರೆ ಎಲ್ಲ ಫಂಕ್ಷನ್ ಮಾಡಿದ್ದೆಲ್ಲ ಕಂಪ್ಲೀಟ್ ಆದಂಗಲ್ವ. ನಾನು ನಾನು ಹಾಗೆ ಅಂದ್ಕೊಳ್ಳೋದು. ಅದೇ ರೀತಿ ಇಲ್ಲೂ ಕೂಡ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನಾನಂತೂ ಸೂಪಿಂದ ಐಸ್ ಕ್ರೀಮ್ ವರೆಗೂ back to back one by one ತಿಂದೆ. ಹುಷಾರಿಲ್ಲ ಅಂತ ಗೊತ್ತಿದ್ರೂ ಯಾವ ಐಟಮ್ನು ಮಿಸ್ ಮಾಡಿದೆ, ಹೇಗೂ ಟ್ಯಾಬ್ಲೆಟ್ ಇದ್ದೇ ಇದೆಯಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಊಟ ಮಾಡಿದೆ. ಸುದಿ ಮತ್ತು ಅಮ್ಮ ಇಬ್ಬರೇ ವೆಜ್ ಇದ್ದಿದ್ದು, ಇನ್ನೆಲ್ಲ ನಾನ್ ವೆಜಿಟೇರಿಯನ್ನೇ ನಾವು. ಅದ್ಭುತವಾದ ಊಟ ಎಲ್ಲ ಮುಗಿಸ್ಕೊಂಡು ಅವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನಾನು ಊರಿಗೆ ಹೋದೆ. ಹೆಂಗೂ ಸಂಡೇ ಹಾಲಿಡೇ ಇತ್ತಲ್ಲ, ವೀಕೆಂಡ್ಸ್ ಅಲ್ವಾ, ಇನ್ನು ಮಂಡೇ ಬರೋಣ ಹಾಸನ್ಗೆ ಅಂತ ಹೇಳಿ. ನಾನು ಎಲ್ಲರಿಗೂ, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಎಲ್ಲರಿಗೂ ಹೇಳೋದೇನೆಂದರೆ, ಇವಾಗಿನ ವೆದರ್ಗೆ, ಈಗಿನ ಸಿಚುವೇಷನ್ಗೆ ಆರೋಗ್ಯದ ಕಡೆ ತುಂಬ ಗಮನ ಹರಿಸ್ಬೇಕು ಅಂತ ಅಂದ್ಕೊತೀನಿ. ಸೊ ಹಾಗಾಗಿ ಇವಾಗಿನ ಹಾಟ್ ವೆದರ್ಗೆ ಸಾಲಿಡ್ ಫುಡ್ಗಿಂತ ಲಿಕ್ವಿಡ್ ಫುಡ್ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಜ್ಯೂಸು, ಎಲ್ಲ ಥರದ ಫ್ರೂಟ್ ಜ್ಯೂಸ್ ಆಗಿರ್ಬೋದು, ನಿಂಬೆಹಣ್ಣಾಗಿರ್ಬೋದು, ಯಾವ್ಯಾವ ಥರ ತಂಪು ಅನಿಸುತ್ತೆ ಬಾಡಿಗೆ ಆ ಥರ ಫುಡ್ನ ಸೇವೆ ಮಾಡಬೇಕು. ಯಾಕಂದರೆ ಇವಾಗ ಹೆಲ್ತ್ ತುಂಬಾ ಹಾಳಾಗ್ತಿದೆ ಎಲ್ಲರದ್ದು, ನಂದು ಮಾತ್ರ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಾಳಾಗ್ತಿದೆ. ಸೊ ಅದನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ ಅಥವಾ ಇಲ್ದಿದ್ರೂ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋಕ್ಕೋಸ್ಕರನಾದ್ರೂ ಆರೋಗ್ಯದ ಕಡೆ ಗಮನ ಹರಿಸ್ಬೇಕು ಅಂತ ಹೇಳ್ತೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಕಾನ್ಸೆಪ್ಟ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಪ್ಲೀಸ್ ಫಾಲೋ ಮಾಡಿ, Kavya k raj ಅಂತ ಹೇಳಿ. ಫೇಸ್ಬುಕ್ಕಲ್ಲೂ ಪೇಜ್ ಇದೆ, Kavya k raj ಅಂತ ಹೇಳಿ, ಪ್ಲೀಸ್ ಫಾಲೋ ಮಾಡಿ. ವೀಡಿಯೋಸ್ನ ಹೆಚ್ಚೆಚ್ಚು ನೋಡ್ತಾ ಇರಿ, ಕಮೆಂಟ್ಸ್ ಮಾಡಿ, ಏನಾದರೂ ಇದ್ದರೆ ಹೇಳಿ, ಅದನ್ನು ಚೇಂಜಸ್ಸು ಅಥವಾ ಓವರ್ಕಮ್ಮು ಮಾಡ್ತೀನಿ. ಮತ್ತು ವಾಯ್ಸ್ ಓವರ್ ಜಾಸ್ತಿ ಅಂತ ಹೇಳ್ತಾ ಇದ್ದೀರಾ, ನನಗೂ ಸ್ವಲ್ಪ ಟೈಮ್ ಬೇಕು ಇನ್ನೂ. ಸೊ ಹಾಗಾಗಿ ವಾಯ್ಸ್ ಓವರಲ್ಲೇ ಇದ್ದೀನಿ. ದೇವ್ರು ಕೊಟ್ಟಿರೋ ಪುಟ್ಟು ಜೀವನದಲ್ಲಿ ಒಳ್ಳೆಯವರು ಕೆಟ್ಟವರು, ಒಳ್ಳೆಯದು ಕೆಟ್ಟದು ಎಲ್ಲ ಆಗ್ತಾ ಇರುತ್ತೆ. ಅದನ್ನೆಲ್ಲ ದಾಟಿ ಜೀವನ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.